ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಲೇಖನ ವಾಚನ ಅಭಿಯಾನ. ಕಥಾ ಸಂಕಲನ ರೂಪದರ್ಶಿ. ಲೇಖಕಿ ಶ್ರೀಮತಿ ಗಿರಿಜಾ ರಾಜ್ ಎಲ್. ಕಥೆ ಮೊದಲನೇ ದೇವರು ಈ ಹಣ್ಮುದುಕಿ. ಧ್ವನಿ ಪ್ರಸ್ತುತಿ ಶ್ರೀ ಕೆ ಆರ್ ವೆಂಕಟೇಶ್. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ.
ಮೊದಲನೇ ದೇವರು ಈ ಹಣ್ಮುದುಕಿ. ಭಾರತದ ಬಾನಂಗಳದಲ್ಲಿ ತಲೆಯೆತ್ತಿ ಹಾರುತ್ತಿರುವ ವೈಜಯಂತಿಯ ಮೇಲೆ ಪ್ರಕಾಶ ಬೀರುತ್ತಿರುವ ನೇಸರನ ಹೊಂಗಿರಣಗಳ ಹೊಸಬೆಳಕು ದೇಶದ ಸಮಸ್ತ ಸಮಸ್ಯೆಗಳನ್ನು ಪರಿಹರಿಸಿ ನಮ್ಮ ನಿಮ್ಮೆದೆಗಳಲ್ಲಿ ನೆಮ್ಮದಿ ಶಾಂತಿಯ ಬೆಳಕು ಮೂಡಿಸಲಿ. ವಾಹ್, ಎ ಗುಡ್ ಸ್ಟಾರ್ಟ್ ಎಂದು ನನ್ನನ್ನು ನಾನು ಮೆಚ್ಚಿಕೊಳ್ಳುತ್ತಿದ್ದಾಗಲೇ ಕಾರೊಂದು ಅಡ್ಡ ಬಂದದ್ದು. ತಕ್ಷಣ ಜಾಗರೂಕಳಾಗಿ ಹಿಂದಕ್ಕೆ ಚಿಮ್ಮಿದೆ. ಜನವರಿ ಇಪ್ಪತ್ತಾರರಿಂದ ಕಾಲೇಜಿನಲ್ಲಿ ನಡೆಯಲಿರುವ ಗಣರಾಜ್ಯ ದಿನೋತ್ಸವ ಕಾರ್ಯಕ್ರಮದ ನಿರೂಪಣೆಯ ಪ್ರಾರಂಭ ವಿಶೇಷವಾಗಿರಲಿ ಎಂದು ಪದಗಳನ್ನು ಭಾವಿಸುತ್ತಾ ಜೋಡಿಸುತ್ತಾ ಗೆಳತಿ ಬರಲೇಬೇಕೆಂದು ಆಹ್ವಾನ ನೀಡಿದ್ದ ಜನಪದ ಗಾಯನ ಕಾರ್ಯಕ್ರಮವೊಂದಕ್ಕೆ ಹೊರಟಿದ್ದೆ. ಮನಸ್ಸನ್ನು ಚಿಂತೆಗೆ ಆಹಾರವಾಗಿ ನೀಡಬಾರದೆಂದು ಈ ರೀತಿ ಅದನ್ನು ರಚನಾತ್ಮಕವಾಗಿ ತೊಡಗಿಸಿಕೊಳ್ಳುತ್ತಿದ್ದೆ. ತದನಂತರ ಎಲ್ಲಿದ್ದವೋ ರಕ್ಕಸ ಚಿಂತೆಗಳು ಒಂದೇ ಕ್ಷಣಕ್ಕೆ ಮುತ್ತಿಕೊಂಡವು. ನಡಿಗೆ ಸಹಜವಾಗಿ ನಿಧಾನವಾಯಿತು. ಇನ್ನು ಬಸ್ ಸ್ಟಾಪ್ ಕೂಡ ತಲುಪಿಲ್ಲ. ಯಾವುದೇ ಕೊರತೆ, ಅತೃಪ್ತಿ. ಈ ಸೃಷ್ಟಿ ಎಷ್ಟು ಅದ್ಭುತ, ಎಷ್ಟು ಚೆಲುವು, ನೋಡಿದಷ್ಟೂ ತೋಡಿದಷ್ಟೂ ಮುಗಿಯದ ಚೆಲುವು, ಮುಗಿಯದ ವೈಚಿತ್ರ್ಯ ಸತ್ಯ. ಏನಾದರೂ ಅನ್ನಿ, ದೇವರು ಏನು ಕೊಟ್ಟಿಲ್ಲ, ಎಲ್ಲ ಕೊಟ್ಟಿದ್ದಾನೆ. ನಮಗಾಗಿ ಈ ಪ್ರಕೃತಿಯ ನಡುವೆ ನಗದೆ ನಲಿಯದೆ ಆನಂದ ಕಳೆದುಕೊಂಡು ನಾವೇಕೆ ಸಣ್ಣ ಸಣ್ಣ ವಿಷಯಗಳಿಗೆ ಖಿನ್ನರಾಗುತ್ತೇವೆ ಎಂದು ಪದೇ ಪದೇ ಅಂದುಕೊಂಡರೂ ಮನಸ್ಸು ಮಂಗನಂತೆ ಸಲ್ಲದ ವಿಚಾರಗಳ ಸುತ್ತಮುತ್ತ ಸರ್ಕೀಟ್ ಹೊಡೆದು ಗೊಂದಲ ಮಾಡಿಬಿಡುತ್ತದೆ. ವಿಚಾರ ಮಾಡಿದರೆ ಎಲ್ಲ ಸಣ್ಣ ಸಂಗತಿಗಳೇ. ಸಹೋದ್ಯೋಗಿಯೊಡನೆ ಸಣ್ಣ ಕದನ, ಇನ್ನದು ಸರಿಹೋಗುವವರೆಗೂ ತುಮಲ ತಪ್ಪಿದ್ದಲ್ಲ. ನನ್ನ ಪ್ರಕಟಿತ ಪುಸ್ತಕವೊಂದು ಸರ್ಕಾರದ ಲೈಬ್ರರಿಗೆ ಪುಸ್ತಕ ಕೊಳ್ಳುವ ಯೋಜನೆಯಲ್ಲಿ ಆಯ್ಕೆಯಾಗುವುದೋ ಇಲ್ಲವೋ, ಒಳ್ಳೆ ಮೆಸೇಜ್ಗಳನ್ನು ಸಂಗ್ರಹಿಸಿ ನನಗೆ ಸದಾ ಕಳುಹಿಸುತ್ತ ನನ್ನಿಂದ ಉತ್ತರ ಬಾರದೆ ಹೋದಾಗ ಬೇಕಾದ ಹಾಗೆ ಬೈಯುತ್ತಾ ಮರುಕ್ಷಣದಲ್ಲಿ ಕ್ಷಮೆ ಬೇಡುತ್ತಾ ಕಾಡುವ ಅನಾಮಿಕನ ಬಗ್ಗೆಯೋ ತಲೆಯೊಳಗೆ ಒಂದೆರಡು ಕಥೆಯ ಹಂದರಗಳು ಸಿದ್ಧವಾಗಿದ್ದರೂ ಅದನ್ನು ಬರಹದ ರೂಪದಲ್ಲಿ ತರಲು ಕುಳಿತುಕೊಳ್ಳಲಿಕ್ಕಾಗದ ಅಸಹಾಯಕತೆಗೋ ಸಮಯದ ಅಭಾವಕ್ಕೋ ಅಪಾರ ವ್ಯಥೆಗಳು ಒನಕೆಯಿಂದ ಅವಲಕ್ಕಿ ಕುಟ್ಟಿದಂತೆ ಎದೆಯನ್ನು ಕುಟ್ಟುತ್ತಿತ್ತು.
ಒಮ್ಮೊಮ್ಮೆ ನಾನೆಲ್ಲೋ ನಿಷ್ಕ್ರಿಯತೆಯ ಕೆಸರಿನಲ್ಲಿ ಹೂತು ಹೋಗುತ್ತಿದ್ದೇನೇನೋ ಎಂದು ಭಯವಾಗುತ್ತಿತ್ತು. ಆಸ್ತಿ ಮಾರಾಟವಾದೊಡನೆ ಸದ್ದಿಲ್ಲದೆ ಪಾಲು ಮಾಡಿಕೊಂಡು ನಮ್ಮನ್ನು ಮರೆತೇ ಬಿಟ್ಟ ತಮ್ಮಂದಿರ ಕಹಿ ನೆನಪು ಬೇರೆ ಚಿಂತೆಗಳ ಸಂತೆಯಲ್ಲಿ ಇಣುಕುತ್ತಾ ಬಿಟ್ಟೂ ಬಿಡದೆ ಕಾಡುತ್ತಾ ಕಣ್ಣಿನಲ್ಲಿ ಕಂಬನಿ ತರಿಸುತ್ತಿತ್ತು. ಬಸಿರು ಬಾಣಂತನಗಳಲ್ಲೇ ಬದುಕನ್ನೆಲ್ಲ ಕಳೆದ ತಾಯಿ ಈಗ ಯಾವ ತಮ್ಮನ ಮನೆಯಲ್ಲಿರುವರೋ ಎಂದು ನೆನೆದಾಗ ಮನ ಬಿಕ್ಕಳಿಸುತ್ತದೆ. ಹೆಣ್ಣು ಮಕ್ಕಳೆಂದರೆ ಇಷ್ಟೇ ಅಲ್ಲವೇ? ಯತ್ರ ನಾರ್ಯಸ್ತು ಪೂಜ್ಯಂತೆ ಅಂದು ಮತ್ತೆ ನ ಸ್ತ್ರೀ ಸ್ವಾತಂತ್ರ್ಯಮರ್ಹತಿ ಎಂದು ಎರಡು ದ್ವಂದ್ವಗಳ ನಡುವೆ ಸಿಲುಕಿದ ಮನುವನ್ನು ಏನನ್ನಬೇಕೋ ತಿಳಿಯಲಿಲ್ಲ. ಛೇ, ಸಲ್ಲದ ಯೋಚನೆಗಳು ಎಂದು ತಲೆ ಕೊಡವಿದರೆ ಹೋಗುವವೇ ಅವು? ತರಂಗದಲ್ಲಿ ವಿವರವಾಗಿ ಓದಿದ ನೆನಪು. ವಿಪಶ್ಯನ ಧ್ಯಾನ. ಹೌದು, ನೆಮ್ಮದಿ ಶಾಂತಿ ಸಿಕ್ಕೀತು. ಆದರೆ ಹೋಗುವುದು ಯಾವಾಗ? ಮನಸ್ಸಿದ್ದರೆ ಮಾರ್ಗ, ಸಮಯ ಹೊಂದಿಸಿಕೊಳ್ಳಬೇಕು. ನಾನು ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ತಲುಪುತ್ತಿದ್ದಂತೆ ಎಲ್ಲೋ ಜೋಗಪ್ಪ ನಿನ್ನರಮನೆ ಸುಶ್ರಾವ್ಯವಾಗಿ ಕಿವಿಯ ಮೇಲೆ ಬಿದ್ದಾಗ, ಓ ಆಗಲೇ ಪ್ರಾರಂಭವಾಗಿದೆ ಎಂದು ಒಳಗೆ ಪ್ರವೇಶಿಸುತ್ತಿದ್ದಂತೆ ಗೆಳತಿ ಓಡಿಬಂದು, ಯಾಕೆ ಲೇಟು, ಹೋಗಲಿ ಬಂದೆಯಲ್ಲ ಬಾ ಎಂದು ಆತ್ಮೀಯತೆಯಿಂದ ಕೈ ಹಿಡಿದು ಮುಂದೆ ಕೂಡಿಸಿದಳು. ಚಿಂತೆಯ ಕುಲುಮೆಯಲ್ಲಿ ಕಾಯ್ದು ಹೋಗಿದ್ದ ತಲೆಗೆ ಮನಸ್ಸಿಗೆ ಸ್ವಲ್ಪ ಹಾಯ್ ಅನಿಸಿತು. ಹಾಡುವವರು ಕೇಳುತ್ತಿದ್ದವರ ಹೃದಯಗಳನ್ನು ಅಪಹರಿಸಿ ಜನಪದ ಗಂಧರ್ವ ಲೋಕಕ್ಕೆ ಸೆಳೆದೊಯ್ಯುತ್ತಿದ್ದಂತೆ ಭಾಸವಾಯಿತು. ಮಧ್ಯೆ ಕಾಫಿ ಬ್ರೇಕ್ಗೆ ಎಂದು ಎಲ್ಲ ಹೊರಬಂದರು. ಕಾಫಿ ಕುಡಿದು ಅಲ್ಲೇ ತಣ್ಣಗೆ ಬೀಸುತ್ತಿದ್ದ ಗಾಳಿಗೆ ಮೈಯೊಡ್ಡಿ ನಿಂತೆ. ಗೆಳತಿ ಬಂದವಳು, ಹತ್ತು ನಿಮಿಷ ಆದ ಮೇಲೆ ಬಾ, ಒಳಗೆ ಶುರುವಾಗತ್ತೆ, ನಾನು ಆ ಸಿಂಗರ್ಸ್ಗೆಲ್ಲ ಕಾಫಿ ವ್ಯವಸ್ಥೆ ನೋಡಬೇಕು ಎಂದು ಒಳಗೆ ಹೋದಳು. ಹೊರಗಡೆ ಸ್ವಲ್ಪ ಮುಂದೆ ಕುಳಿತಿದ್ದೆ. ಬಹುದೀನಳಂತೆ ಕಾಣುತ್ತಿದ್ದ ಹಳ್ಳಿಯ ವೇಷಭೂಷಣದಲ್ಲಿದ್ದ ಮುದುಕಿಯೊಬ್ಬಳು ಕಣ್ಣಿಗೆ ಬಿದ್ದಳು. ತೂತು ದೊಡ್ಡದಾಗಿ ಜೋತಾಡುತ್ತಿದ್ದ ಕಿವಿಗಳಲ್ಲಿ ಹತ್ತ ಕಡಕು, ಬಿಳಿಯ ನರೆಕೂದಲು, ಜೋತು ಬಿದ್ದ ಪೊದೆ ಹುಬ್ಬಿನ ಕೆಳಗೆ ಅಡಗಿ ಹೋಗಿದ್ದ ಗುಳಿಬಿದ್ದ ಕಣ್ಣುಗಳು, ಸುಕ್ಕು ಮುಖ, ಇಷ್ಟರ ನಡುವೆಯೂ ಒಂದು ಕಾಲದಲ್ಲಿ ಲಕ್ಷಣವಾದ ಮುತ್ತೈದೆಯಾಗಿದ್ದಿರಬಹುದೆಂಬುದರ ಅಲ್ಪ ಸ್ವಲ್ಪ ಸೂಚನೆಗಳು ಆ ಕೃಶ ಶರೀರದಲ್ಲಿಯೂ ಸೂಕ್ಷ್ಮ ಗಮನದಲ್ಲಿ ಕಂಡುಬರುತ್ತಿತ್ತು. ಕೆಂಪು ಹಸಿರು ಪಟ್ಟಿ ಪಟ್ಟಿಯ ಹಳೆಯದಾದ ಇಳಕಲ್ಲಿನ ಮಾಸಿದ ಸೀರೆ ಅಲ್ಲಲ್ಲೇ ಹರಿದಿದೆ. ನನಗೇಕೋ ಮಾತಾಡಿಸಬೇಕೆನಿಸಿತು. ಏನಜ್ಜಿ ಹಾಡು ಕೇಳುತ್ತಿದ್ದೀಯಾ? ಯಾವ ಊರು? ಎಲ್ಲ ಹಳ್ಳಿ ಹೆಣ್ಣು ಮಕ್ಕಳೇ ಕಟ್ಟಿದ್ದು. ಎಷ್ಟು ಚೆನ್ನಾಗಿ ಹಾಡುತ್ತಿದ್ದಾರೆ ಅಲ್ವಾ? ಎಷ್ಟೇ ಕಷ್ಟಗಳಿರಬಹುದು, ಅಜ್ಜಿಯ ಮನಸ್ಸಿಗೆ ಹಾಡು ಕೇಳುವ ಸಹೃದಯತೆ ಇದೆ ಎಂದು ನಾನು ಲೆಕ್ಕ ಹಾಕುತ್ತಿದ್ದಂತೆ ಕ್ಷೀಣ ಸ್ವರದಲ್ಲಿ ತೀಕ್ಷ್ಣವಾಗಿ ನನ್ನನ್ನೇ ನೋಡುತ್ತಾ ಹೇಳಿತು, ನಾನಿಲ್ಲಿ ಆಡು ಕೇಳಾಕೆ ಕುಂತಿಲ್ಲ ತಾಯಿ, ಹೊಟ್ಟೆ ಒಳಗೆ ಹಸಿವಿನ ಸಂಕಟ ತಡೀನಾರದೆ ಇಲ್ಲಿಗೆ ಬರೋರು ನಾಲ್ಕಾಸು ಕೊಟ್ಟಾರು ಅಂತ ಬಂದೀವ್ನಿ. ನಾನು ಒಂದು ಕಾಲದಾಗೆ ಸೋಬಾನೆ ಪದಗೋಳು ಲಾವಣೆಗೋಳು ತುಂಬ ಸಂದಾಗಿ ಯೋಳ್ತಿದ್ದೆ, ಈಗ ನೋಡು ಶಕ್ತಿಯೇ ಇಲ್ಲ ಎನ್ನುವಂತೆ ಸನ್ನೆ ಮಾಡಿದಳು. ಹೊಟ್ಟೆ ಪಾಡೇ ದೊಡ್ಡದಾಗೈತೆ ಅಂದಳು. ಮರುಕವೆನ್ನಿಸಿತು. ಅಲ್ಲಜ್ಜಿ, ಮಕ್ಕಳು ಯಾರೂ ಇಲ್ವಾ, ನೋಡ್ಕೊಳ್ಳಲ್ವಾ ಎಂದೆ. ನೋಡ್ಕೊಂಡಿದ್ರೆ ಯಾಕ್ ತಾಯಿ ನನಗೀ ಗತಿ ಬತ್ತಿತ್ತು? ಆಡುಗೀಡು ಎಲ್ಲ ಹೊಟ್ಟೆಗೆ ಇಟ್ಟು ಸಿಕ್ಕಿದಮ್ಯಾಗೆ. ಹೊಟ್ಟೆ ತುಂಬಿರೋರು ಆಡ್ತಾರೆ ಬಿಡವ್ವ, ನಮ್ಮ ಹೆಣ್ಮಕ್ಕಳು ಎಂತೆಂಥ ಕಷ್ಟದಾಗಿ ಆ ಆಡುಗಳನ್ನ ಕಟ್ಟಿದ್ರೋ ಸೇವನೆ. ಮುದುಕಿಯ ಸುಕ್ಕು ಕೆನ್ನೆಗಳ ಮೇಲೆ ನೀರಿಳಿಯಿತು. ಕುವೆಂಪು ಅವರ ಮೊದಲನೆ ದೇವರು ಈ ಹಣ್ಮುದುಕಿ ನೆನಪಿಗೆ ಬಂತು. ಅಂತೂ ಇಂತೂ ಹೇಗೋ ಏನೋ ನಾವೆಲ್ಲರೂ ಸೇರಿ ನಿನ್ನನ್ನು ಈ ಗತಿಗೆಳೆದಿದ್ದೇವೆ, ಕ್ಷಮಿಸೆಮ್ಮನು ಓ ಕಣ್ಕಿವುಡಜ್ಜಿ ಎಂಬ ಸಾಲುಗಳು ಕಿವಿಗೆ ಅಪ್ಪಳಿಸಿದಂತಾಗಿ ನಡುಗಿದೆ. ಪರ್ಸಿನಿಂದ ನೂರು ರೂಪಾಯಿ ನೋಟೊಂದನ್ನು ತೆಗೆದು ಅಜ್ಜಿಯ ಕೈಗಿತ್ತು ಒಳಗೆ ಹೋಗಲು ಮನಸ್ಸಾಗದೆ ಸರಸರ ಹೊರಬಂದೆ. ಗೆಳತಿ ಕೂಗುತ್ತಿದ್ದರೂ ನನ್ನೆದೆಯನ್ನು ಅದು ತಾಕಲಿಲ್ಲ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ ಅಸ್ಪಷ್ಟವಾಗಿ ನನ್ನ ಕಿವಿಗೆ ಬೀಳುತ್ತಿತ್ತು.